ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಹತ್ತೊಂಬತ್ತನೇ ಬಜೆಟ್ ಮಂಡಿಸಿದ್ದಾರೆ. ಹಾಗಿದ್ರೆ ಈ ಒಂದು ಬಡ್ಜೆಟ್ನಲ್ಲಿ ಗೃಹಲಕ್ಷ್ಮಿಗೆ ಎಷ್ಟು ಇಟ್ಟಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಈ ಐದು ಗ್ಯಾರಂಟಿಗಳಿಗಾಗಿ ಎಷ್ಟು ಮೀಸಲಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಜೊತೆಗೆ ಗೃಹಲಕ್ಷ್ಮಿಗಂತಾನೆ ಎಷ್ಟು ಇಲ್ಲಿ ಹಣವನ್ನ ಮೀಸಲಿಟ್ಟಿದ್ದಾರೆ, ಹದಿನೇಳು ಮತ್ತು ಹದಿನೆಂಟನೇ ಕಂತು ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ನೀವಿನ್ನೂ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಬಟನ್ನ ಆನ್ ಮಾಡಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಇಲ್ಲಿ ಹತ್ತೊಂಬತ್ತನೇ ಒಂದು ಬಡ್ಜೆಟ್ನಲ್ಲಿ ಎಷ್ಟು ಹಣವನ್ನ ಗ್ಯಾರಂಟಿಗಳಿಗೋಸ್ಕರ ಇಲ್ಲಿ ಮೀಸಲಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಬಡ್ಜೆಟಿನ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಶನ್ ಅನ್ನು ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಇಲ್ಲಿ ನೋಡಿ, ನಮ್ಮ ರಾಜ್ಯಕ್ಕೋಸ್ಕರ ಇಲ್ಲಿ ಈ ವರ್ಷ ಸಾಲ ಮಾಡಲಾಗಿದೆ ಒಂದು ಲಕ್ಷ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ ಇಲ್ಲಿ ಸಾಲ ಮಾಡಲಾಗಿದೆ. ಸೊ ಟೋಟಲಿ ಇವಾಗ ಎಷ್ಟಾಗುತ್ತೆ ಅಂತಂದ್ರೆ ಹಳೆಯದು ಮತ್ತು ಈಗಿಂದು ಕೂಡಿ ಏಳು ಲಕ್ಷದ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ ಟೋಟಲಿ ಸಾಲ ಇರುತ್ತೆ ನಮ್ಮ ಒಂದು ದೇಶದ ಮೇಲೆ. ಸೊ ವೀಕ್ಷಕರೇ, ಇದು ಸಾಲದ್ದು ಒಂದು ಪಕ್ಕದಲ್ಲಿ ಇಡಿ. ಸೊ ಇಲ್ಲಿ ನಾವು congress ಸರ್ಕಾರದಿಂದ ಹೊರಡಿಸಲಾದಂತ ಒಂದು ಐದು ಗ್ಯಾರಂಟಿಗಳಿಗೋಸ್ಕರ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟು ಮೀಸಲಿಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾವು ಒಂದೊಂದೇ ಗ್ಯಾರಂಟಿಗಳಿಗೋಸ್ಕರ ಎಷ್ಟೆಷ್ಟು ಮೀಸಲಿಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಐದು ಗ್ಯಾರಂಟಿಗಳಿಗೋಸ್ಕರ ಇಲ್ಲಿ ಟೋಟಲಿ ಅವರು ಹಣವನ್ನ ಎಷ್ಟು ಮೀಸಲಿಟ್ಟಿದ್ದಾರೆ, ಐವತ್ತೊಂದು ಸಾವಿರದ ಮುನ್ನೂರು ಕೋಟಿ ಈ ಐದು ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲಿ ಒಂದೊಂದಾಗಿ ನಾವು ತಿಳಿದುಕೊಳ್ಳೋಣ. ಅನ್ನಭಾಗ್ಯ ಯೋಜನೆಗೆ ಮತ್ತು shakthi yojane ಗೆ, ಯುವ ನಿಧಿ ಯೋಜನೆಗೆ, ಈ ಮೂರು ಯೋಜನೆಗಳಿಗೆ ಕೂಡಿ ಟೋಟಲಿ ಹನ್ನೆರಡು ಸಾವಿರದ ಐದುನೂರ ತೊಂಬತ್ತೆರಡು ಕೋಟಿಯನ್ನ ಈ ಮೂರು ಯೋಜನೆಗಳಿಗೋಸ್ಕರ ಮೀಸಲಿಡಲಾಗಿದೆ. ಇಲ್ಲಿ ನಾಲ್ಕನೇ ಯೋಜನೆ ಬಂದುಬಿಟ್ಟು ಗೃಹಜ್ಯೋತಿ ಯೋಜನೆ. ಈ ಗೃಹಜ್ಯೋತಿ ಯೋಜನೆಗಾಗಿ ಹತ್ತು ಸಾವಿರದ ಒಂದು ನೂರು ಕೋಟಿ ಮೀಸಲಿಟ್ಟಿದ್ದಾರೆ. ಇನ್ನು ಬಹು ನಿರೀಕ್ಷಿತ ಒಂದು ಯೋಜನೆ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗಾಗಿ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ಹಣವನ್ನ ಗೃಹಲಕ್ಷ್ಮಿ ಯೋಜನೆಗಾಗಿ ಮೀಸಲಿಟ್ಟಿರುತ್ತಾರೆ. ಇದರ ಜೊತೆಗೆ ನಾವು ಇಲ್ಲಿ ತಿಳ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಹದಿನಾರನೇ ಕಂತು ಯಾರಿಗೆಲ್ಲ ರಿಸೀವ್ ಆಗಿದೆಯೋ ಅಥವಾ ಆಗಿಲ್ವೋ ಪಕ್ಕಕ್ಕೆ ಇಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಹದಿನಾರನೇ ಕಂತು ರಿಸೀವ್ ಆದವರು ಹದಿನೇಳು ಮತ್ತು ಹದಿನೆಂಟನೇ ಕಂತು ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ದಾರೆ.
ಹದಿನಾರನೇ ಕಂತು ರಿಸೀವ್ ಆಗದೇ ಇರೋರು ಹದಿನಾರನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಸೊ ಈ ಎಲ್ಲ ಹಣವನ್ನ ಇವಾಗ ಬಡ್ಜೆಟ್ ಮುಗೀತಲ್ವಾ, ಇನ್ಮೇಲೆ ನಿಮ್ಗೆ ಇನ್ನು ಎರಡರಿಂದ ಮೂರು ದಿನದ ಒಳಗಡೆ ನಿಮ್ಮ ಎಲ್ಲ ಪೆಂಡಿಂಗ್ ಹಣ ಹದಿನಾರು ಕಂತು ಬರದೇ ಇರೋರಿಗೆ ಹದಿನಾರು ಕಂತು ರಿಲೀಸ್ ಮಾಡ್ತಾರೆ. ನಂತರ ಹದಿನೇಳು ಮತ್ತು ಹದಿನೆಂಟನೇ ಕಂತು ಎರಡು ಒಟ್ಟಿಗೆ ರಿಲೀಸ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಅನ್ನ ಮಂಡಿಸಿದಾರಲ್ವಾ. ಸೊ ಇವಾಗ ಇನ್ ಮುಂದೆ ನಿಮ್ಮ ಒಂದು ಖಾತೆಗೆ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಜಮಾ ಮಾಡ್ತಾರೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನ ತಿಳಿಸಿರುವಂತದ್ದು. ಸೊ ವೀಕ್ಷಕರೇ, ಇಲ್ಲಿ ನಿಮ್ಗೆ ಒಟ್ಟಿಗೆ ಹಾಕ್ತಾರೋ ಅಥವಾ ಸಪ್ರೇಟ್ ಸಪ್ರೇಟ್ ಆಗಿ ಒಂದು ವಾರ ಬಿಟ್ಟು ಹಾಕ್ತಾರೋ ಅಥವಾ ಎರಡು ದಿನ ಬಿಟ್ಟು ಹಾಕ್ತಾರೋ, ಒಂದು ಕಂತು ಬಂದ ನಂತರ ನೆಕ್ಸ್ಟ್ ಕಂತು ಸ್ವಲ್ಪ ಗ್ಯಾಪ್ ತಗೊಳುತ್ತೆ. ಯಾಕೆಂತಂದ್ರೆ ಒಟ್ಟಿಗೆ ಹಣವನ್ನ ಜಮಾ ಮಾಡ್ಲಿಕ್ಕೆ ಹೋದಾಗ ಸರ್ವರ್ ಕ್ರ್ಯಾಶ್ ಆಗುವಂತ ಸಾಧ್ಯತೆ ಇರುತ್ತೆ ಬ್ಯಾಂಕಿನ ಒಂದು ಆರ್ ಬಿ ಐ ರೂಲ್ಸ್ ಪ್ರಕಾರ. ಹಾಗಾಗಿ ನಿಮ್ಗೆ ಒಟ್ಟಿಗೆ ಹಾಕ್ಬೋದು ಅಥವಾ ಇವಾಗ ಹದಿನೇಳನೇ ಕಂತು ಹಾಕಿದ ನಂತರ ಒಂದು ವಾರ ಗ್ಯಾಪ್ ಕೊಟ್ಬಿಟ್ಟು ಆ ನಂತರ ಹದಿನೆಂಟನೇ ಕಂತು ಜಮಾ ಮಾಡ್ಬೋದು. ಇವಾಗ ನವೆಂಬರ್ದು ಆಲ್ರೆಡಿ ನಿಮ್ಗೆ ಜಮಾ ಆಗಿದೆ ಹದಿನಾರನೇ ಕಂತು, ಹದಿನೇಳನೇ ಕಂತು ಹದಿನೆಂಟನೇ ಕಂತು ಒಟ್ಟಿಗೆ ನಿಮ್ಗೆ ಹಾಕ್ತಾರೆ ಅಂತ ಹೇಳಿ ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ. ಸೊ ವೀಕ್ಷಕರೇ, ವಿಡಿಯೋ ತಮ್ಗೆ ಉಪಯೋಗ ಅನಿಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮಾಹಿತಿಗಳು ನಿರಂತರವಾಗಿ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.